ಗುರುವಿನ ಲೀಲಾ ಶಿಷ್ಯಗ ಕೊಡದಂಗ ಸಕ್ಕರೆ ಸಕ್ಕರೆ ಹಾಲ ಅಂತಕ್ಕಂಥದ್ದ ಒಂದು ಐದು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನೆ ಹಾಡಿ ಸಹಕಲಾದ್ರಿ ಪಾಳೆ ಕೊಡು.
ಸಕ್ಕರೆ ಹಾಲ. ಆಗಲಿ ಆಗಲಿ. ಎದ್ದಾನ ಅಣ್ಣ ಎದ್ದಾನ. ದೆವ್ವ ಆಗುದೇ ಬೇಡ ಅಂದ್ರು ಅವರು.
ದೆವ್ವ ಆಗೋದೇ ನಿಮ್ಮ ಪ್ರಾರಬ್ಧದಾಗ ಬರ್ದಿತ್ತಂದ್ರ ಯಾರೇನು ಮಾಡಕ್ ಆಗುದಿಲ್ಲ.
ಯಾರ್ಯಾರು ಮಾಡೋರು? ದೆವ್ವರ್ ಯಾರಿ, ದೇವಿನ ಅವ್ವರ್ ಯಾರಿ?
ಅವ್ವರೇ ಆಗ್ಲಿ, ಅದಕ್ಕೆ ಇರ್ಲಿ.
ಹಾ.
ನಗನಗಸ್ತ ಕಾರ್ಯಕ್ರಮ ತಮಗೆ ಯಾಕೆ ನಾವು ಇಂಥ ಮಾತು ಹೇಳ್ತೀವಿ ಅಂತ ಕೇಳಿದ್ರೆ, ನಿಮ್ಮ ಮುಖದೊಳಗ ನಗು ಇರಬೇಕು.
ನಗು.
ನಗು ನಗು ಅನ್ನೋದು ಜೀವನದೊಳಗೆ ಬಹಳ ಮುಖ್ಯ ಅದ.
ಹಾ.
ಈಗ ಮನ್ಯಾಗ ಯಾರ ತಾಯಿ ತಂದೆ ಕೂಡ ಸ್ವಲ್ಪ ಯಾರ ಸಮಸ್ಯೆ ಬಂದಿರ್ತಾವ, ಹೆಂಡ್ರು ಕೂಡ ಸಮಸ್ಯೆ ಬಂದಿರ್ತಾವ, ಮಕ್ಕಳು ಕೂಡ ಸಮಸ್ಯೆ ಬಂದಿರ್ತಾವ.
ಹೌದು. ಹೌದು. ಹೌದು.
ಈ ಪರಮಾತ್ಮನ ಪೌಳಿ ಒಳಗೆ ಬಂದು ಕೂತು ಮನ ಬಿಚ್ಚಿ ಒಮ್ಮೆ ನಕ್ರಪ್ಪ ಅಂತಂದ್ರೆ ನಿಮಗೆ ಬಂದಿರತಕ್ಕಂಥ ನೋವೆಲ್ಲ ಮರಿಯಾಗಿ ಹೋಗ್ತದ ಅಂತ ಹೇಳ್ತಾರೆ ಮಹಾತ್ಮರು.
ಬರೇ ನಕ್ಕರ.
ಬರೇ ನಕ್ಕರ.
ಸುಮ್ಮನೆ ನಕ್ಕೋತ್ಕೊಂಡು ದುಡಿದು ಬೇಡ, ದುಃಖ ಪಡೋದು ಬೇಡ. ಮಾಸ್ತರ್ ಮಾತು ಕೇಳಿ.
ಹೇಳ್ತಾರ ಮಹಾತ್ಮರು, ಊಟ ಮಾಡಾಗ ನಕ್ಕೋತ ಊಟ ಮಾಡ್ಬೇಕ, ಮನ್ಕೋಳಾಗ ನಕ್ಕೋತ ಮನ್ಕೋಬೇಕ, ಹೊಳ್ಳಿ ಹೇಳಾಗ ನಕ್ಕೋತ ಹೇಳ್ಬೇಕಂತಾರ ಅವರು.
ಏನ್ ಹೇಳ್ಯಾರಿ? ಹಾ. ಹಾ ಹಾ ಹಾ. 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 ಟೀಕ್ ಅದ್ರಿ ಮಾಸ್ತರ, ಒಂದೇಳೆ ನಗಿ ಬರ್ಲಿಕ್ಕಂದ್ರೆ ಏನ್ ಮಾಡ್ಬೇಕ್ರಿಪ್ಪ?
ಹಾ, ನಗಿ ಬರ್ಲಿಕ್ಕೆ ಏನ್ ಮಾಡ್ಬೇಕ?
ಹಾ.
ನಗಿ ಬರ್ಲಿಕ್ಕಂದ್ರ ಮುಂದಿರ್ತಾಳೆ ಹೇಳ್ತಿ ಜಾಡಿಸಿ ಒದಿಬೇಕಿ.
ಹಿಂಗೈತ್ರಿ.
ಮತ್ತೆ ಹ್ಯಾಂಗ್ರಿ ನಗಿ ಬರ್ಲಿಕ್ಕಂದ್ರ ಹೆಂಗ ನಕ್ಕೋತ ಹೇಳ್ಬೇಕಂತ ಮಾತ್ಮರ ಹೇಳ್ಯಾರತ್ ಹೇಳತ್ತೀನು.
ಹಾ ಹಾ.
ಒಂದ್ ವೇಳೆ ನಗಿ ಬರ್ಲಿಕ್ಕಂದ್ರ ಹೆಂಗ್ ಮಾಡ್ಬೇಕಂದ್ರ ನಮ್ಮ ಪ್ರಪಂಚದಾಗ ನಾವು ಸುದ್ದಿದ್ದೇವಂದ್ರ ತಾನೇ ನಗು ಬರ್ತೈತಿ.
ಹಾ, ಪ್ರಪಂಚದಾಗ ಸುದ್ದಿ ಬೇಕನ್ನಂಗಾಯ್ತ್ರಿ.
ಸುದ್ದಿ ಬೇಕ, ಸುದ್ದಿ ಇತ್ತಂದ್ರ ನಗು ತಾನೇ ಬರ್ತೈತಿ.
ಬರ್ತದ. ಒಮ್ಮೆ ನಕ್ಕ ಟೆನ್ಷನ್ ಇಳಿತದ.
ತಲೆಯನ್ನ ಟೆನ್ಷನ್ ಎಲ್ಲ ಹೋಳಾಗ್ತೈತಿ.
ಹೌದು ಹೌದು.
ಇದು ಜಗದ್ಗುರು ಸಿದ್ಧಾರೂಢರು.
ಸಿದ್ಧಾರೂಢರು.
ಬಹುತೇಕ ನಾವು ಬರೀ ಫೋಟೋದ ಮೇಲೆ ಹೇಳ್ತೇವೆ, ನಮ್ಗೆ ಅದು ಓದಕ್ ಬರಂಗಿಲ್ಲ.
ಹೌದು ಹೌದು.
ಸಿದ್ಧಾರೂಢರು ಇಲ್ಲೆಲ್ಲ ಸಾಕಷ್ಟು ಶರಣ ಸಂತರ ಒಂದು ಆಗಮನದ ಒಂದು ಫೋಟೋಗಳನ್ನು ಹಾಕೊಂಡು ಇದು ಪರಮೇಶ್ವರ ಜಾತ್ರೆ ಅಂದ್ರೆ ಅವರು ಒಳಗೊಂಡು ಎಲ್ಲ ಕೆಲಸಗಳು ನಡೀತಾವ.
ಹೌದು ಹೌದು.
ಬಹುತೇಕ ನಮ್ಮ ಜೊತೆಯಲ್ಲಿ ಇವತ್ತ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇನ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮ ಜೊತೆಯಲ್ಲಿ ಬಂದೈತಿ ಪುಣ್ಯಾತ್ಮರೇ.
ಹೌದು. ತಾಲೂಕಿನ ಹೌದು ಹೌದು. ಹೌದು.
ಬಹಳ ಒಳ್ಳೆಯ ಕಲಾವಿದರವರು.
ಹೌದು ಹೌದು.
ಬಹಳ ಮನಮಿ ಮದಗೊಂಡ ಮುತ್ತೆಯವರ ಒಂದು ಪ್ರೀತಿಯ ಶಿಷ್ಯನಾಗಿ ಕರ್ನಾಟಕ ಮಹಾರಾಷ್ಟ್ರದೊಳಗೆ ತಮ್ಮದೇ ಆಗಿರ್ತಕ್ಕಂಥ ಹೆಸರ ಮಾಡಿದ್ದಾರೆ.
ಹೌದು ಹೌದು.
ಇವತ್ತು ನಾವು ಹಗಲತ್ತ ದೇ ದೇ ದೇವರ ಹಿಪ್ಪರಗಿ ತಾಲೂಕ ಕಡ್ಲೆವಾಡದೊಳಗೆ ನಿಮ್ಮ ತಾಲೂಕದೇ ಆಗಿರ್ತಕ್ಕಂಥ ಬಸವನ ಸಂಗೊಳಗಿ ಗ್ರಾಮದ ನಮ್ಮ ಮನ್ಮಿ ಮದಗೊಂಡ ಜೊತೆ ಮುತ್ತವರ ಜೊತೆ ಕಾರ್ಯಕ್ರಮ ಮಾಡಿಕೊಂಡ ತಮ್ಮ ಊರಿಗೆ ನಾವು ಬಂದಿದ್ದೆವು.
ಎಲ್ರಿಪ್ಪ ಎಲ್ರಿಪ್ಪ? ಹೌದು ಹೌದು.
ತುಸು ಬರೋದ್ರೊಳಗೆ ಟೈಮ ಹೆಚ್ಚಕಮ್ಮ ಆಗೈತೆ ಕರೆ, ಹೆಚ್ಚಕಮ್ಮ ಆದರೂ ಕೂಡ ನಿಮ್ಮ ಮನಸ್ಸು ಆನಂದ ಆಲಾಕರ ನಾವು ಮಂಗಳಾರತಿ ಮಾಡ್ತೇವೆ ಅಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಹೋಗ್ಯದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡುವಂತ ವಿಶೇಷ ಇಲ್ಲ. ಈಗಾಗಲೇ ನಮ್ಮ ಸರ್ಜೋಡಿ ಸಹಕಲಾವಿದರು ಬಂದ ಅವರು ಕೂರ್ಗಿ ಸಾಗ ಮಾಡ್ಯಾರ.
ಮಾಡ್ಯಾರ. ಹೌದು ಹೌದು.
ಕೂರ್ಗಿ ಸಾಗ ಮಾಡ್ಯಾರ ಅಂದ್ರೆ ಗುರ್ತಾಗ್ತದಲ್ಲ ನಿನಗೆ?
ಹಾ ಹಾ ರೀ.
ಹಾ,
ಅವ್ರು ಯಾವ ನಮ್ನ ಬಿತ್ತಾರ ಬಿತ್ರಿ, ಬಳ್ಸಲ್ ತಯಾರಿ.
ನೀ ಬಹಳ ಜೋರು ಮಾತಾಡತ್ತಿ.
ಹಾ ಹಾ.
ಹಾ, ಅಲ್ಲಿ ನೋಡಲ್ಲಿ. ಹಾ, ಮುದುಕ ಹುಷಾರಿ ಭಾಳ ಅದ. ನಾವು ಮುದುಕ ಎಲ್ಲಾರು ಗಪ್ ಕೂತಾರ.
ಹಾ.
ನಾ ನೋಡ್ದ ಹಿಂಗೆ ಮಾತಾಡ್ಕೋತ ಮಂದಿ ಮೇಲೆ ಅಂದ್ರೆ ಹಾಸ್ತಿದ್ದ.
ಹಾ ಹಾ.
ಆ ಮುದುಕ ಕೂತಿದ್ ನೋಡಿ ಬಹಳ ಮಾಜಿ ಅದ ಅಂತ ಮಾಡಿದೆ, ಬಹಳ ಬೆರಿಕೆ ಅದ ಮುದುಕ.
ಹಾ.
ಅವ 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 ಹೆಂಗಂದ, ಒಟ್ಟ ಗಳೆ ಹೊಳಿ ಹೊಳೆ ಆಗ್ಬಾರ್ದತ್ತಾರ ಅವ್ರು.
ಹಾ ರೀ. ಹೌದು ಹೌದು.
ಗಳೆ ಹೊಳೆ ಆದ್ರೆ ನಡೀತದ, ಕೂರಿಗೆ ಹೊಳೆ ಆಗ್ಬಾರ್ದು. ಮತ್ತೆ ಇದು ತಲೆಯಾಗಿರ್ಲಿ.
ಹಾ, ಕೂರಿಗೆ.
ಗಳೆ ಹೊಳೆ ಆಯ್ತಂದ್ರ ಜರ ಕಸ ಕಿತ್ಕೊಳಕ್ ಬರ್ತದ, ಮತ್ತೆ ಕೂರಿಗೆ ಕೂಡ್ ಸಾಲ ಮಾಡ್ತಂದ್ರ ಹೆಂಗಾಗ್ತದ?
ಹೌದು.
ಬೆಳಿನ ಹರಿತಾವ.
ನಾಟಿಗೆನೆ ಹರಿತಾವ ನಾಟಿಗೆನೆ.
ನೀವು ಯಾರು ಹೇಳೋದು ಕೂರ್ಗಿ ಕಡೆ ಪಕ್ಕ ಲಕ್ಷ ಇಟ್ಟು ಹೇಳ್ರಿ.
ಹೌದು ಹೌದು.
ಹುಲ್ಲು ಎದ್ದು ತಕೊಳಕ್ ಬರ್ತದೆ, ಬೆಳೆ ಹರಿತಂದ್ರೆ ಏನ್ ಮಾಡವ? ನಿತ್ ನಿತ್ತ ಮುತ್ಯನ ಆಟ ಈಗ. ಅದಕ್ಕೆ ಇರ್ಲಿ, ತಮ್ಮೆಲ್ಲರಿಗೆ ನಗನಗಸ್ತ ಕಾರ್ಯಕ್ರಮ ಮಾಡೋದದ. ನಮ್ಮ ಸರ್ಜೋಡಿ ಸಹಕಲಾವಿದ್ರು ಏನ್ರಿ ವಿಷಯ ಇಟ್ಟಾರೇನ್ರಿ? ಏನು ಇಟ್ಟಿಲ್ಲ.
ಏನ್ ಇರ್ತಾರೆ?
ಮತ್ತ ನೀವು ಯಾರ ಕಮಿಟಿ ಅವ್ರ ವಿಷಯ ಇಡೋರದೇನು? ಏನು ನಾವೇ ಇಡೋಣ್ರಿ? ಅದಕ್ಕೆ ಇರ್ಲಿ, ಇಲ್ಲಿ ಪ್ರಪಂಚದ ಮಂದಿ ಅದ.
ಹೌದು ಹೌದು.
ಏನೈತಿ, ದಯವಿಟ್ಟು ಗಪ್ರಪ್ಪ.
ಓ ಗಪ್ರಿ, ಏನ್ ನಿಮ್ಗೆ ಕೂಡ ಮೈಕ.
ಇಲ್ಲಿ ನಮ್ಮನ್ನ ರೊಕ್ಕ ಕೊಟ್ಟು ತಾವು ಎದಕ್ಕೆ ಕರೆಸಿರಿ ಅಂತ ಕೇಳಿದ್ರೆ, ನಮ್ಮಿಂದ ಏನಾರ ಒಂದು ಎರಡು ಒಳ್ಳೆ ಮಾತುಗಳನ್ನ ಇವ್ರು ಹೇಳ್ತಾರ ಅಂತ ಹೇಳಿ ನಿಮ್ಮ ಊರಿಗೆ ನಮ್ಮನ್ನ ಕರೆಸಿರಿ.
ಹಾ ರೀ. ಕರ್ಸಿರಿ.
ಜಾನಪದ ಈಗಿನ ಕಾಲಮಾನದಾಗ ಹಾಡೋದು ಮಂದಿ ಬೇರೆ ನಡೆದದ.
ಹೌದು.
ಈಗಿನ ಕಾಲಮಾನದಾಗ ಹಾಡೋದು ಬೇರೆ ನಡೆದದ.
ಹೌದು ಹೌದು.
ಹೆಂಗ ನಡೆದದ ಅಂತ ಕೇಳಿದ್ರೆ, ಹಾಕ್ಯಾಳ ಗೌನ ಹಿಡ್ದಾಳ ಪೋನ, ಊಟಕ್ಕೆ ಬಾ ತೋಟಕ್ಕೆ ಕಬ್ಬಿನ ಪಡ ಕಳಿಸೋದು ಜಡ, ಏ ಮಲ್ಲಿ ಕಳದಿತ್ತು ನಿನ್ನ ಕಾಲನ ಪಿಲ್ಲಿ, ಇಂಥ ಹಾಡೋರು ಈಗ ಬಹಳ ತುಂಬ್ಯಾರ.
ಹಾ ಹಾ. ಭಾಳ ತುಂಬ್ಯಾರಿ.
ಪುಣ್ಯಾತ್ಮರೇ, ತಮಗೆಲ್ಲರಿಗೂ ಒಂದು ವಿನಂತಿ ಅದ.
ಹಾ ಹಾ.
ಏನು ವಿನಂತಿ ಅದ ಅಂತ ಕೇಳಿದ್ರೆ, ಇಲ್ಲೆಲ್ಲ ಹಿರಿಯರು ಕೂತಾರ, ಒಂದು ಹತ್ತು ಮಂದಿ ಹಿರಿಯರು.
ಏನದ್ರಿ?
ಇದು ಮಾತ ಅವ್ರ ಮನಸ್ಸಿಗೆ ಪಟಾಸ್ತಂದ್ರ ಮುಗೀತ, ಉಳ್ಕಾದೇನು ಅವಶ್ಯಕತೆ ಇಲ್ಲ.
ಹೌದು. ಹೌದು ಹೌದು.
ಏನು ಹೇಳೋದದ ಅಂತ ಕೇಳಿದ್ರೆ, ಈ ವಾಗ್ದಾರಿ ಪುಣ್ಯ ಭೂಮಿ ಒಳಗೆ ತಾವೆಲ್ಲರೂ ಹುಟ್ಟಿ ಬಂದಿರಿ.
ಹಾ ಹಾ. ಹೌದು.
ಈ ಜಾಗಕ್ಕೆ ನಾವು ಬಂದೀವಪ್ಪ ಅಂತಂದ್ರೆ ನಮ್ಮದು ಜನ್ಮ ಇವತ್ತು ಪವಿತ್ರ ಆಗಿ ಹೋಗೋದದ.
ಹೌದು ಹೌದು.
ಏನು ಹೇಳೋದು ಇವ್ರು ಎಲ್ಲರಿಗೆ ಅಂತ ಕೇಳಿದ್ರೆ, ನೀವು ಮುಪ್ಪ ವಯಸ್ಸಾದ ಬಳಿಕ ತಾಯಿ ತಂದೆಗೆ ಎಪ್ಪತ್ತು ಎಂಬತ್ತು ವಯಸ್ಸು ತಾಯಿ ತಂದೆಗೆ ಆದ ಬಳಿಕ ಆ ಹಡದ ತಾಯಿ ತಂದೆನ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ ಅಂತ ಹೇಳಿದ ಒಂದು ಮಾತದ ಪುಣ್ಯಾತ್ಮರೇ, ತಾವೆಲ್ಲರೂ ಈ ಮಾತು ನೆನೆಸ್ಕೊಂಡು ಹೋಗ್ಬೇಕು.
ಏನ್ರಿಪ್ಪ? ಹಾ ಹಾ. ಹಾ ಹಾ.
ಮಾಸ್ತರ ಏನ್ ಹೇಳಿದ್ರಿ?
ಹಾ
ವಯಸ್ಸಾದ ಬಳಕ ತಾಯಿ ತಂದಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ.
ಹಾ ಹೇಳಿದ್ರ ಹಿಂಗ.
ನಾ ತಿಳ್ರಿ ಮಾಸ್ತರ, ಹೆಂಗೂ ತಾಯಿ ತಂದೆ ವಯಸ್ಸಾಗ್ಯದ, ಅವು ಸಾಯ್ಲಕ್ಕೆ ಕೂತಾವ.
ಹಾ ಹಾ
ಇವ್ರಿಗೆ ಜೋಕಿ ಮಾಡ್ಕೊತ ಹ್ಯಾಂತಿ ಮಾಡೋದು ಟೀಕಲ್ಲ, ಇನ್ನು ಸಣ್ಣ ಕೇಳ ನಿಮ್ಮನ್ನ ಕೇಳ್ತೀನಿ ನಾ.
ನೀವೆಲ್ಲ ಹಿರಿಯರ ಕಾಟ ತೆಗೀರಿ. ಇನ್ನ ನನ್ನ ವಯಸ್ಸು ಸಣ್ಣದದ.
ಹಾ
ನಾ ಏನ್ ಹೇಳತ್ತೀನಿ, ತಾಯಿ ತಂದಿನ ಜಾಯ್ಕ್ ಮಾಡ್ರತ್ ನಾ ಹೇಳ್ತೀನಿ. ಇವ್ರ ಕಾಕಾಗಳು ಮುದುಕಾಗ್ಯಾರ ಇವ್ರು. ಅದಕ್ಕೆ ಹೇಳ್ತಾರ, ಹೆಂಗ ಮುಪ್ಪ ಆತದ ಹಂಗ ಹಂಡ್ರಿ ಮೇಲೆ ಜೀವ ಈಗ ಜೀವ ಆಗ್ಯಾರ ಇವ್ರು.
ಹಾ ಎಳಿತದ್ರಿ ಕಳ್ಳ.
ನಿಮಗ್ ಮಾತು ಹೇಳ್ತೀನಿ, ತಾಯಿಕಿಂತ ಬಂಧು ಇಲ್ಲ, ಉಪ್ಪಿನಕ್ಕಿಂತ ರುಚಿ ಇಲ್ಲ.
ಹೌದು.
ಜಗತ್ತದೊಳಗ ತಾಯಿ ಶ್ರೇಷ್ಠದಾಳ. ನೀವ್ ಹೇಳ್ತೀರಿ ಹೆಂಡತಿ ಸುದ್ದಿ ನೀವ್ ಹೇಳಕ್ ಬಂದಿರಿ, ಅದಕ್ಕೆ ಹೇಳ್ತಾರ, ತಾಯಿ ನಿನಗ ಜನನ ಕೊಡ್ಬೇಕಾದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಗರ್ಭದೊಳಗೆ ಇಟ್ಕೊಂಡ ತಾಯಿ ಕೂಸಿಗೆ ಜನನ ಕೊಟ್ಟಾಳ.
ಹಾ ಏನಂತ? ಹಾ ಹಾ
ತಾಯಿ ಕೂಸಿಗೆ ಜನನ ಕೊಡಾಗ ಎಷ್ಟು ತ್ರಾಸ ಆಗ್ಯದ ಅಂತ ಕೇಳಿದ್ರೆ, ಸಾವಿರ ಚೌಳ ಕಡ್ದಾಗ ಏನೋ ತ್ರಾಸ ಆಗ್ತೈತೆ ನೋಡ, ಅಂತದೊಂದು ತ್ರಾಸ ತಗೊಂಡ ತಾಯಿ ನಿನಗ ಧರಣಿಗೆ ಹೆತ್ತಾಳ, ಭೂಮಿಗೆ ಬಿಟ್ಟಾಳ.
ಎಷ್ಟಾಗ್ಯದ್ರಿ? ಭೂಮಿಗೆ ಬಿಟ್ಟಾಳ. ಹೌದು ಹೌದು.
ನೀ ಭೂಮಿಗೆ ಬಂದ ಬಳಿಕ ತಾಯಿ ನೀ ಅಳ್ಳಾಕತ್ತಿ ಅಂದ್ರ ಎತ್ತಿ ಎದೆ ಹಾಲು ಕುಡಿಸ್ಯಾಳ.
ಅಡ್ಡ ಹಿಡಿದು
ಇಲ್ಲ ಗೋಟ್ ಹಿಡಿದು
ಇಲ್ಲ, ಎದೆಯಾದ ಅಡ್ಡ ಹಿಡಿದು ಕುಡಿಸ್ತಾರೆ.
ತಾಯಿ ಎತ್ತಿ ಎದೆ ಹಾಲು ಕುಡಿಸ್ಯಾಳ.
ಹೌದು
ಏನ ತಾಯಿ ಹಾಲು ಕುಡ್ದಿದ್ವು ಏನ್ ಹೆಣ್ತಿ?
ಮಾಸ್ತರ, ತಾಯಿಯೇ ಕುಡಿದಿರಿ, ಖಾಸ್ ತಾಯಿ ಮರಿ ಹಾಲು ಕುಡ್ದಿ ನಾನು.
ಹ ಏನು ಮತ್ತೆ ಯಾರು ಶ್ರೇಷ್ಠ ಜಗತ್ತದಾಗ?
ಅಡ್ಡ ಹಿಡಿದು ಮಾರಿ ಕುಡಿಸಾಳ ನನ್ನ ತಾಯಿನೇ ಶ್ರೇಷ್ಠ ಅಲ್ರಿ.
ಅನ್ಬ್ಯಾಡ್ರಿ, ತಾಯಿನೇ ಶ್ರೇಷ್ಠ ಅಂತ ಹಿಂಗೆ ಹೇಳ್ರಿ ಅಂತ ಹಣದ ತಾಯಿ ತಂದೆಗೆ ನೀವು ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ ಅಂತೇಳಿ ಒಂದು ವಿನಂತಿ ಅದ.
ಅದಾಳ ಅದಾಳ. ಹೌದು ಹೌದು.
ಹಣದ ತಾಯಿ ತಂದೆಗೆ ಯಾಕೆ ಜೋಕಿ ಮಾಡ್ಬೇಕು?
ಹಾಂ ಹಾಂ
ನಮ್ಮ ತಾಯಿ ನಮ್ಮನ್ನ ಹೆಂಗ ಜಾಕಿ ಮಾಡ್ಯಾಳಪ್ಪ ಅಂತ ಕೇಳಿದ್ರೆ, ನಾವು ನೀವೆಲ್ಲ ಸಣ್ಣವರಿದ್ದಾಗ, ನಾವು ನೀವು ಸಣ್ಣವರಿದ್ದಾಗ ನಮ್ಮ ತಾಯಿ ಗಂಗಾಳದಾಗ ಹಾಲ ಅನ್ನ ಹಾಕೊಂಡ ಮಗನಿಗೆ ಊಟ ಮಾಡ್ಸಕ್ ಬರ್ತಾಳ ಸಣ್ಣ ಕೂಸ.
ಹೌದು ಹೌದು.
ಅವಾಗ ಏನೇನು ಅವಾಗ
ಬೈಬೇಡ, ಬಡದಾರ ಆಚೆ ಕಡೆ ಬಡಿಯಾಕತ್ತಿ.
ಇಲ್ಲ ಏನಾಗ್ಯದ, ಇದು ಮೊದಲನೇ ಪ್ರತಿ ಇದು ಹಿಂಗೆ ನಡ್ದದ, ಅದಕ್ಕೆ ನಿನಗೆ ಹೇಳೋದು ಮತ್ತೇನಿಲ್ಲ. ಅವಾಗ ಗಂಗಾಳದಾಗ ಹಾಲ ಅನ್ನ ಹಾಕೊಂಡು ತಾಯಿ ಮಗನಿಗೆ ಊಟ ಮಾಡ್ಸಕ್ ಬೆನ್ ಹತ್ತಾಳ.
ಹೌದು ಹೌದು
ಆ ಕೂಸು ಮುಂದೆ ಹೆಜ್ಜೆ ಹಾಕೋತ ಓಡ್ತದ.
ಹೌದು.
ಅವಾಗ ತಾಯಿ ಹತ್ತಾಳ, ಏ ಮಗ ಊಟ ಮಾಡ್ತೇವೆ ಏನು ಬೆಕ್ಕಿಗೆ ಹಾಕಲು, ಊಟ ಮಾಡ್ತೇವೇನು ನಾಯಿಗೆ ಹಾಕಲು,
ಏನಂತಾಳ್ರಿ? ಹೌದು. ಏ ಆರು ಕಾಟಿ ಬರ್ತಾವ ನೋಡಿ, ಕಾಟಿ ಕೊಡ್ಲಿ ಅಲ್ಲಿ ಉಣ್ತಿ ಹಾಲಬಾನ ಹಿಂಗೆ ಅಂಜಿಕೆ ಆಗ್ತಾರೆ ತಾಯಿ.
ಎಲ್ಲಿ ಹಿಂಗ ಅಂಜಿಕೆ ಹಾಕಿ ಪುಣ್ಯಾತ್ಮರ ನಮ್ಗ ನಿಮ್ಗ ತಾಯಿ ಊಟ ಮಾಡ್ಸ್ಯಾಳ.
ಹೌದು
ನಮ್ಮ ತಂದೆ ನಮ್ಮನ್ನ ಹೆಂಗ ಜಾಕಿ ಮಾಡ್ಯಾನ ಅಂತ ಕೇಳಿದ್ರೆ, ಈ ವಾಗ್ದಾರಿ ಗ್ರಾಮದೊಳಗ ಮಗನ ಮನೆಯಾಗ ಬಿಟ್ಟು ತಂದೆ ಅಕ್ಕಲಕೋಟೆ ಬಜಾರಕ್ಕೆ ಹೊಂಟ ಅಂತ ಕೇಳಿದ್ರೆ, ಆರು ವರ್ಷದ ಸಣ್ಣ ಮಗ ಹೊಸ್ತಲ ಹಾರಿ ಬಂದ ತಂದೆ ಬಳ್ಳಿ ಹಿಡಿದ ತಾನ, ಯಪ್ಪ ನಾನು ನಿನ್ನ ಜೋಡಿ ಬಜಾರ್ಗೆ ಬರ್ತೀನಿ ಅಂದ.
ಹೌದು ಹೌದು ಹೌದು. ಹೌದು.
ಅವಾಗ ತಂದೆ ಹೇಳ್ತಾನ ಮಗನಿಗೆ, ಏ ಮಗ, ಚೈತ್ರ ಮಾಸ ಕೆಟ್ಟ ಬಿಸಿಲದು, ನಿನ್ನ ಕಾಲು ಸುಟ್ಟು ಕಾಲಿಗೆ ಗುಳಿ ಬರ್ತಾವ ಮಗ, ನನ್ನ ಬೆನ್ನ ಹತ್ತಿ ನೀ ಬರಬೇಡ, ನೀ ಏನು ಬೇಡ್ತಿ ಬೇಡು, ಬೇಡಿದ್ದೆ ನಿನಗೆ ತಂದು ಕೊಡ್ತೀನಿ ತಿಳ್ಕೊಂಡು ಮಗನ ಮನ್ಯಾಗ ಬಿಟ್ಟು ತಂದೆ ಅಕ್ಕಲಕೋಟೆ ಬಜಾರ್ಗೆ ಹೋಗಿ ಮಗ ಏನು ಬೇಡ್ತಾರ ನೋಡು ಪುಣ್ಯಾತ್ಮರಿ, ಬೇಡಿದ್ದು ತಂದು ಬಾಯನ್ ತೆಗೆದು ಬಾಯಾಗ ಹಾಕಿ ತಂದೆ ನಮಗ ನಿಮಗ ಜೋಪಾನ ಮಾಡ್ಯಾನ.
ಬ್ಯಾಸಿಗೆ ಬಿಸಿಲದ, ಹೌದು. ಉತ್ತರ ಬೇಡು. ಹೌದು ಹೌದು.
ತಾಯಿ ತಂದೆಗೆ ಎಂಬತ್ತು ಎಂಬತ್ತೈದು ವಯಸ್ಸಾಯ್ತು, ಅವ್ರಿಗೆ ಎದ್ದು ಒಂದಕ್ಕೆ ಹೋಲಾಕ್ ಬರೋದಿಲ್ಲ, ಎರಡಕ್ಕೆ ಹೋಲಾಕ್ ಬರಲ್ಲ ಅಂತ ಟೈಮ್ ತಾಯಿ ತಂದೆಗೆ ಆಯ್ತಾನ. ಮಕ್ಕಳು ಹೇಳ್ಬೇಕ, ತಾಯಿ ತಂದೆ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡಿದಿರಿ, ಇನ್ನು ಮ್ಯಾಲ ನೀವು ದುಡಿದಿ ಬೇಡ,
ಹ್ಮ್ ಹ್ಮ್. ಹೌದು. ದುಡಿಬ್ಯಾಡ್ರಿ, ದುಃಖ ಪಡಬ್ಯಾಡ್ರಿ,
ನೀವು ಏನು ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೇನೆ ಅಂತ ಹೇಳಿ ಹಣದ ತಾಯಿ ತಂದಿನ ಮನೆ ಒಳಗೆ ಬಿಟ್ಟು ಆ ತಾಯಿ ತಂದೆ ಏನು ಬೇಡ್ತಾರ ನೋಡು, ಬೇಡಿದ್ದೆ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳ ಜೋಕಿ ಮಾಡ್ತಾರ ನೋಡ, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿಕಿತ ಕಡಿ ಮಕ್ಕಳು ಅಂತೇಳಿ ಶಾಸ್ತ್ರ ಹೇಳ್ತದೆ ಪುಣ್ಯಾತ್ಮರೇ.
ಉತ್ತರ ಬೇಡ್ರಿ. ಹೌದು ಹೌದು ಹೌದು.
ಅದಕ್ಕೆ ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ. ನಮ್ಮ ಜೊತೆಯಲ್ಲಿ ಆಳಿಗೆ ಗ್ರಾಮದ ಪಿಂಟು ಮಾಸ್ತರ್ ಬಹಳ ಒಳ್ಳೆಯ ಶ್ರೇಷ್ಠ ಕಲಾವಿದರದಾರ.
ಹೌದು ಹೌದು.
ಮುಂದಿನ ಸಂಧಿಗೆ ಬಂದ ಯಾವ ವಿಷಯಗಳನ್ನ ಬಿಟ್ಟು ಅವರು ಪ್ರತಿಪಾದನೆ ಮಾಡ್ತಾರೆ ಮಾಡಿ, ಇಲ್ಲ ನಮಗೆ ವಿಷಯ ಇಡು ಸರ್ ಅಂತಂದ್ರೆ ನಾನೇ ವಿಷಯ ಇಟ್ಟು ಬಿಡ್ತೀನಿ. ಹೆಂಗ್ ಮಾಡೋಣ್ರಿ? ಆ ಇರ್ಲಿ, ಬಹಳ ಒಳ್ಳೆಯ ವಿಷಯ.
ಏನ್ರಿಪ್ಪ?
ಒಂದು ಕರ್ಮ, ಇನ್ನೊಂದು ಧರ್ಮ ಅಂತಕ್ಕಂಥ ವಿಷಯ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯ ಇದು.
ಒಂದು ಧರ್ಮ, ಹೌದು ಹೌದು.
ಕರ್ಮ ಅಂದ್ರೆ ಏನು ತಪ್ಪಿಲ್ಲ, ಧರ್ಮ ಅಂದ್ರೂ ತಪ್ಪ ಇಲ್ಲ.
ಹೌದು. ಇಲ್ಲ.
ವಿಷಯ ಬಿಡಿಸೋದು ಇವತ್ತಿನ ದಿವಸ ನಮ್ಮ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ನಮ್ಮ ಮಾಳಿಗೆ ಪಿಂಟು ಮಸ್ತಾರ ಯಾವ ವಿಷಯವನ್ನು ಹಿಡ್ಕೋತಾರೆ ಹಿಡ್ಕೊಳ್ಳಿ, ಅವರು ಬಿಟ್ಟಿರ್ತಕ್ಕಂಥ ವಿಷಯನ್ನೇ ನಾವು ಪ್ರತಿಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ ಈಗ ಎಂಥ.
ಹೌದು. ಹೇಳಿ ಹೇಳಿ. ಅಡಿಗೆ.
Hello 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 hello.